ಏನಿತ್ತು ಅಂದರೆ, ಭಾಳಷ್ಟು ಜಡ್ಡುಗಟ್ಟಿದ್ದ ಆಡಳಿತವನ್ನು ಸ್ವಲ್ಪ ಎಚ್ಚರಿಸುವ ಕೆಲಸ ಆಗ್ತಾಯಿದೆ. ಇದು ನೇರವಾಗಿ ಹೇಳ್ಬಿಡ್ತೀನಿ, ತಾಲೂಕ್ ಪಂಚಾಯತಿಯಲ್ಲಿ ಮೂರು ವರ್ಷದಿಂದ ಅಪೀಲ್ ಪ್ರಕರಣಗಳನ್ನು ಮಾಡೇ ಇರಲಿಲ್ಲ. ಕಳೆದ ತಿಂಗಳಲ್ಲಿ ಇವ್ರ ಮೇಲೆ ಒಂದು ದೂರು ಕೊಟ್ಬಿಟ್ಟಿವಿ ನೇರವಾಗಿ. ಮೂರು ವರ್ಷದಿಂದ ಸಾರ್ವಜನಿಕರಿಗೆ ಸಮಸ್ಯೆ ಉಂಟಾಗ್ತದೆ, ನಿಮ್ಮ ಆಫೀಸಿಗೆ ಬಂದು ಬಂದು ಅಲೆದಲೆದು ಆಗ್ತದೆ. ಮಾನ್ಯ ತಹಸೀಲ್ದಾರವರು ಕೋರ್ಟ್ ಕರೀತಾರೆ, ಎ ಸಿ ಅವರು ಕೋರ್ಟ್ ಕರೀತಾರೆ, ಜಿಲ್ಲಾಧಿಕಾರಿಗಳು ಕೂಡ ವಾರಕ್ಕೆ ಒಂದು ಸಲ ಎರಡು ಸಲ ಕೋರ್ಟನ್ನು ನಿಗದಿ ಮಾಡ್ತಾರೆ, ನೀವು ಯಾಕೆ ಮಾಡಲ್ಲ ಅಂತ ಕೇಳಿದ್ವಿ. ಅವ್ರು ಯಾಕೋ ಕರೆಯೋ ಥರ ಕಾಣಲಿಲ್ಲ. ಲಾಸ್ಟಿಗೆ ಇವರಿಗೆ ಅಪೀಲೇ ಕೊಟ್ಬಿಟ್ಟು ಇವ್ರಿಗೆ ದೂರು ಕೊಟ್ವಿ. ಇವರು ನೋಟಿಸ್ ಕೊಟ್ಟ ಮೇಲೆ ಎಚ್ಚೆತ್ಕೊಂಡ್ರು. ಆದರೆ ನಿನ್ನೆ ಒಂದು ಅವರೊಂದು ಅಪೀಲು ಕೋರ್ಟನ್ನು ನಡೆಸಿದ್ದಾರೆ, ಅವ್ರಿಗೆ ಧನ್ಯವಾದ. ಮತ್ತೆ ಕ್ಲಿಯರ್ ಮಾಡಿಕೊಡ್ಬೇಕು, ಇಲ್ಲಾಂದರೆ ಮತ್ತೆ ನೇರವಾಗಿ ಅವ್ರು ನಿಮಗೆ ನಿಮ್ಮ ಮೇಲೆ ದೂರು ಕೊಡ್ತೀವಿ. ಜಾಗವನ್ನು ಅಕ್ರಮ ವ್ಯವಹಾರ ಮಾಡಿ ಪರಭಾರೆ ಮಾಡುತ್ತಿತ್ತು ಅಂತ ಒಂದು ಸರ್ಕಾರಕ್ಕೂ ಕೂಡ ಒಂದು ಅರ್ಜಿ ಬರೆದಿದ್ದೀವಿ. ಅದು ತಹಸೀಲ್ದಾರರಿಗೆ ಒಂದು ಲೆಟ್ರ್ ಬಂದಿತ್ತು, ಅವರು ಕೂಡ ಅವ್ರು ಇಟ್ಕೊಂಡಿಲ್ಲ. ನಮ್ಮ ವ್ಯಾಪ್ತಿ ಬರೋದಿಲ್ಲ, ತಾಲೂಕ್ ಪಂಚಾಯತಿ ವ್ಯಾಪ್ತಿ ಬರುತ್ತೆ, ನೀವು ಕೂಡಲೇ ಕ್ರಮ ಕೈಗೊಳ್ಳಿ ಅಂತ ಹೇಳಿ ಅವರು ಕೂಡ ಒಂದು ಲೆಟ್ರನ್ನ ನಮಗೂ ಕೊಟ್ಟರು, ಅವರಿಗೂ ಕಳಿಸಿದ್ದಾರೆ. ಇಲ್ಲೂ ಕೂಡ ಅವ್ರು ಇನ್ನೂ ಜಡ್ಗಟ್ಗಂಟೆ ಕೂತ್ಕೊಂಡಿದ್ದಾರೆ. ಇದರಲ್ಲೂ ಸ್ವಲ್ಪ ಎಚ್ಚೆತ್ಕೋಬೇಕು. ಯಾಕೆಂದರೆ ಅನಂತಪುರದಲ್ಲಿ ಸುಮಾರು ಎಂಬತ್ತು ಎಕರೆ ಗ್ರಾಮ ಠಾಣಾ ಜಾಗ ಇದೆ, ಆದರೆ ಇನ್ನೂ ಮುನ್ನೂರು ಜನರಿಗೆ ಒಂದು ಸೈಟ್ ಇಲ್ಲ. ಎಲ್ಲಿ ಕೆರೆ ಪಕ್ಕದಲ್ಲಿ, ಆಮೇಲೆ ಯಾವುದೋ ಒಂದು ಅರಣ್ಯದಲ್ಲಿ, ಮತ್ತು ರೈಲ್ವೆ ಕಾಂಟೆಂಟ್ ಝೋನಲ್ಲಿ ಒಳಗಡೆ ಇದ್ದಾರೆ. ಅವ್ರನ್ನೆಲ್ಲ ಗುರುತಿಸಿ ಒಂದು ಅರ್ಜಿ ಕೊಟ್ಟಿದ್ದೀವಿ. ಆ ಅರ್ಜಿಯನ್ನು ಕೊಟ್ಟು ಮೂರು ವರ್ಷ ಆಯಿತು, ಅವರು ಕೂಡ ಯಾವುದೇ ಒಂದು ರೆಗ್ಯುಲೇಷನ್ ಕೂಡ ಮಾಡಿಲ್ಲ. ಮೊನ್ನೆ ಅವ್ರು ತೆಗೆಸಿ ನೋಡಿದ್ರೆ ರೆಗ್ಯುಲೇಷನ್ ಇಲ್ಲ ಅಂತ ಗ್ರಾಮ ಠಾಣಾ ಜಾಗದಲ್ಲಿ.
ಯಾವುದೋ ಗ್ರಾಮ ಠಾಣಾ ಜಾಗ.
ಯಾಕ್ರಪ್ಪ ಇಷ್ಟು ಜಾಗ ಇದೆ ಅಂತಂದರೆ, ಇಲ್ಲ ಅವರೆಲ್ಲ ಮೂವತ್ತು ನಲ್ವತ್ತು ಸೈಟ್ ಇದ್ದಾವೆ, ಮುನ್ನೂರು ಅಡಿ ಉದ್ದಕ್ಕಿದೆ, ನಾವು ಹೆಂಗೆ ಬಿಡಿಸೋದು ಅಂತಾರೆ. ಅದು ಸರ್ ಪಂಚಾಯತಿ ಆಸ್ತಿ, ಅವ್ರದ್ದಲ್ಲ. ಅವ್ರಿಗೆ ಕೊಟ್ಟಿದ್ದೆಷ್ಟು? ಮೂವತ್ತು ನಲ್ವತ್ತು, ಅದ್ರಲ್ಲಿ ಕೊಡಿ. ಇನ್ನು ಮೂವತ್ತು ಮೂ ನಾಲ್ಕು ಜನ ಅದ್ರ ಹಿಂಭಾಗದಲ್ಲಿ ಕೊಡ್ಬೋದು, ಒಂದು ಆ ಕಡೆ ಒಂದು ರೋಡ್ ಬಿಟ್ಟರೆ ಮಧ್ಯದಲ್ಲಿ. ನೀವು ಯಾಕೆ ಮಾಡೋಕೆ ರೆಡಿ ಇಲ್ಲ? ಅವರೆಲ್ಲ ಸ್ವಲ್ಪ ನಮಗೆ ಒತ್ತಡ ಕೊಡ್ತಾರೆ, ಅಧ್ಯಕ್ಷ ನೀವೆಲ್ಲ ಪರಿಚಯ ಇದ್ದಾರೆ, ಹಿಂಗೆ ಮಾಡಿಬಿಟ್ರೆ ಹಂಗೆ ಮಾಡಿಬಿಟ್ರೆ ಅಂತ. ಅದನ್ನ ಕೊನೆಗೆ ನೋಡಿದ್ರೆ ಪಂಚಾಯತಿ ಸದಸ್ಯರು ಕೂಡ ಅದರಲ್ಲಿ ಅಕ್ರಮದಲ್ಲಿದ್ದಾರೆ, ಅಧ್ಯಕ್ಷರುಗಳೂ ಇದ್ದಾರೆ. ಇದು ಆಗಬಾರ್ದು. ಇಲ್ಲಾಂದರೆ ಅರಣ್ಯ ಕಡೆಗೆ ಹೋಗ್ತಾರೆ, ಅಲ್ಲಿ ನೀವು ಭೂ ಮಂಜೂರಾತಿ ಮಾಡ್ಲಿಕ್ಕೆ ಕೊಡೋಕ್ಕಾಗಲ್ಲ, ವಿದ್ಯುತ್ ಕೊಡ್ಲಿಕ್ಕಾಗಲ್ಲ, ಮುಂದೊಂದ್ರೆ ರಸ್ತೆಗೆ ಮಾಡಲಿಕ್ಕೂ ಬಿಡಲ್ಲ. ಮೊನ್ನೆ ಸಾಹೇಬ್ರೆ ನೀವು ಅವ್ರಿಗೊಂಚೂರು ಡೈರೆಕ್ಷನ್ ಕೂಡ ಕೊಡಬೇಕು ಈ ವಿಚಾರದಾಗ. ಇದು ಎ ಸಿ ಅವರು ಮೊನ್ನೆ ಹೇಳಿದ್ರು, ಒಂದು ಕಂಪ್ಲೇಂಟಾಗಿ ಕೊಡಿ ನಾನು ಮಾಡ್ತೀನಿ ಅಂತ ಅಂದಿದ್ದಾರೆ. ಇದು ತಾಲೂಕ್ ಪಂಚಾಯತಿ ಬಂದಿರೋದ್ರಿಂದ ನೀವು ಒಂದು ಕಮಿಟಿ ರಚನೆ ಮಾಡ್ತೀವಿ ಅಂತ ಹೇಳಿ ಮೂರು ತಿಂಗಳಾಗ್ತದೆ ಹೇಳ್ಕೊಂತಲೇ ಇದ್ದೀವಿ. ಯಾರು ಕಮಿಟಿ ರಚನೆ ಮಾಡಿದ್ದೀರಿ? ಜನರ ಸಮಸ್ಯೆಗೆ ಬಗೆಹರಿಸ್ಬೇಕಲ್ವಾ? ನಾವು ಅರ್ಜಿನೇ ಕೊಡ್ತೀವಿ, ದೂರ ನಾವು ನಿಷ್ಠುರ ಮಾಡ್ತೀವಿ, ದೂರ ಕೊಡ್ತೀವಿ. ನಮ್ಮಲ್ಲೇ ನಿಷ್ಠುರ ಹೇಳ್ರಿ, ನೀವೇನು ಇಟ್ಕೋಬೇಡ್ರಿ. ಯಾಕಂದ್ರೆ ನೀವು ಹೋದರೆ ಇವರು ಹನೀಫ್ ಅವರು ಆಚಾಪುರದವರು ಆನಂದಪುರಕ್ಕೆ ಬಂದು ನಮಗೆ ಇಟ್ಬಿಟ್ರಲ್ಲಪ್ಪ ಅಂತ ನೀವು ಬೇಜಾರು ಮಾಡ್ಕೋಬೇಡ್ರಿ. ಇಂತಾರೆ ಮುರಳೀಧರ ದೂರು ಕೊಟ್ಟಿದ್ದಾರೆ, ಆ ದೂರಿನ ಮೇಲೆ ನಾವು ಮಾಡ್ತಾ ಇದೀವಿ ಅಂತ ನಮ್ಮನ್ನೇ ಆರೋಪ ಮಾಡಿ, ಬೇಜಾರಿಲ್ಲ. ಆದರೆ ಆ ಮುನ್ನೂರು ಜನರಿಗೆ, ನಿರಾಶ್ರಿತರಿಗೆ, ಬಡವರಿಗೆ ಏನಿದ್ದಾರೆ ಅರ್ಜಿ ಕೊಟ್ಟಿದ್ದಾರೆ, ಅವರಿಗೆ ಇರುವಂಥ ಜಾಗವನ್ನು ಮಂಜೂರು ಮಾಡಿಕೊಡಿ. ಯಾಕಂದ್ರೆ ನಿಮ್ಮ ರಿಟೈರ್ಡ್ ಯಾರು ಸೆಕ್ರೆಟ್ರಿ ಲಾಡ್ಜ್ ಮಾಡಿದ್ದಾರೆ. ಯಾವ ಜಾಗದಲ್ಲಿ ಮಾಡಿದ್ದಾರೆ? ಗ್ರಾಮ ಠಾಣಾ ಜಾಗದಲ್ಲಿ ಅವ್ರು ಹೆದರ್ತಿರು, ಗ್ರಾಮ ಠಾಣಾ ಜಾಗ ನಿಂಗೆ ಒಬ್ಬನೇ ಕೊಡೋಕ್ಕಾಗಲ್ಲ, ಇಲ್ಲ ಸ ನಾವು ವಾಪಸ್ ಪಂಚಾಯತಿ ತಗೊಳ್ಬಿಡ್ತೀವಿ ಅಂತ ಅವ್ನು ಹೆದರ್ಬಿಟ್ಟ ಅದ್ರೊಳಗೆ.
ಹ್ಞೂ
ಆಮೇಲೆ ನಂದು ಎರಡು ಸೈಟಿನ ಜಾಗ ಕೊಡು ಅಂತ ಕೊಟ್ಟು ಬಿಟ್ಟು ಕೊಟ್ಟ, ಇವ್ರು ಮಾಡ್ಕೊಬಿಟ್ರು ಅಷ್ಟೇ. ನೋಡ್ರಿ ಹೇಗಿದೆ. ಒಬ್ಬ ಅಧಿಕಾರಿ ಅವ್ರು ರಿಟೈರ್ಡ್ ಆದ ಕೂಡಲೇ ಅಲ್ಲಿ ಜಾಗ ತಗೊಂಡ್ರು, ಪಂಚಾಯತ್ ಡಿಮಾಂಡ್ ಹಾಕಿಕೊಟ್ರು. ಅದರ ಪಕ್ಕದಲ್ಲಿ ಇನ್ನೂ ಒಂದು ನಾಲ್ಕೈದು ಎಕರೆ ಜಾಗ ಇದೆ. ಅದನ್ನು ಬೇರೆ ಬೇರೆ ಗ್ರಾಮ ಪಂಚಾಯತಿಗಳಿಗೆ ಮೆಂಬರ್ಗಳಿಗೆ ಆ ಅಲ್ಲಿನಂಥ ಏನು ಅಕ್ರಮ ಬೇಲಿ ಹಾಕೊಂಡಿದ್ರು ಅವರು ಹದಿನೈದು ಇಪ್ಪತ್ತು ಲಕ್ಷಕ್ಕೆ ಅದು ಮಾರಿದ್ದಾರೆ.
ಹಾಂ, ನಾಲ್ಕು
ಆ ಜಾಗದಲ್ಲಿ ಒಂದೊಂದು ಸೈಟ್ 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 ಮಾಡಿ ಮಾರಿದ್ದಾರೆ.
ಮೂರಿಂದ ನಾಲ್ಕು
ಆ ಖಾತೆ ನಿಮ್ಮ ಪಂಚಾಯತಿಯಲ್ಲಿ ಹೋಗಿ ಡಿಮಾಂಡ್ ಹಾಕಲ್ರಿ, ನಿಮ್ಗೆ ಅನುಕೂಲ ಆಗುತ್ತೆ ಅಂತ ಅವರೇ ಡಿಮಾಂಡ್ ಹಾಕಿ ಕಳಿಸ್ತಾರೆ. ಇವರು ಒಂದಿಷ್ಟು ದುಡ್ಡು ತಗೊಳ್ತಾರೆ, ಏನೋ ಒಂದು ವ್ಯವಹಾರ ಮಾಡ್ಕೊಳ್ತಾರೆ, ಪಂಚಾಯತಿಗೆ ಡಿಮಾಂಡ್ ಹಾಕಿ ಕೊಡ್ತಾರೆ. ಅದಿನ್ನೂ ಮನೆ ಕಟ್ಟಿಲ್ಲ, ಆದ್ರೆ ಅವ್ರಿಗೆಲ್ಲ ಖಾತೆ ಆಗಿದೆ. ಹೆಂಗಾಯ್ತು? ಸಹಾಯಕ ನಿರ್ದೇಶಕರ, ನೀವು ದಯವಿಟ್ಟು ಇದನ್ನ ಗಂಭೀರ ತಗೋಬೇಕು, ಜನರಿಗೆ ಹೇಳಬೇಕಾಗ್ತದೆ.
ನೋಡ್ಬೇಕಾಯ್ತು. ನಾನು ಈಗ ಫಸ್ಟ್ ಬರೋದೇ ತಾಳಗುಪ್ಪ ಪಿ ಡಿ ಒ ಆಫೀಸ್ಗೆ ಹೋಗೋದು, ಈಗ ಮುಗಿದ ತಕ್ಷಣ ಅಲ್ಲಿಗೆ ಹೋಗೋದು. ಏನು ಹೇಳಿ?
ಸರ್, ಇದು ನವಗ್ರಾಮ ಪಂಚಾಯತಿ ನಲ್ವತ್ತು ಸೈಟ್ ಹಂಚಿಕೆ ಆಗಿದೆ, ಮೂರುವರೆ ವರ್ಷ ಆಯಿತು ಸರ್. ವೇ ಈಗ ಏನಾಗುತ್ತೆ, ಗ್ರಾಮ ಸಭೆಯಲ್ಲಿ ಆಯ್ಕೆ ಆಗಿತ್ತು ಎಲ್ಲರೂ. ಅದಕ್ಕೆ ಆಯ್ಕೆ ಆಗಿತ್ತು, ಎಲ್ಲ ಆಗಿತ್ತು. ಕಡೆಗೆ ಅದಕ್ಕೆ ಮಾಹಿತಿ ಹಕ್ಕಲ್ಲಿ ಅರ್ಜಿ ತೊಗೊಂಡ್ಬಿಟ್ಟು ಅದನ್ನು ಎನ್ಕ್ವೈರಿ ಹಾಕಿದ್ರು, ಸಿ ಎಸ್ ಲೆವೆಲಿಗೆ ಹಾಕಿದ್ರು. ಸಿ ಎಸ್ ಲೆವೆಲಿಂದ ಒಂದು ಟೀಮ್ ಬಂದ್ಬಿಟ್ಟು ಎನ್ಕ್ವೈರಿ ಮಾಡಿದ್ರು. ಎನ್ಕ್ವೈರಿ ಮಾಡಿದಾಗ ಎಂಟು ಫಲಾನುಭವಿಗಳು ರೀ ಆಯ್ಕೆ ಮಾಡಿ ಎಂಟು ಫಲಾನುಭವಿಗಳು ಕೊಡ್ಲಿಕ್ಕೆ ಬರೋಲ್ಲ ಅಂತೇಳಿ ಒಂದು ಆದೇಶ ಆಯಿತು. ನಾವು ಅದನ್ನು ಮತ್ತೆ ರಿಟರ್ನ್ಸ್ ಮಾಡಬೇಕು ಅನ್ನೋ ಮೂಮೆಂಟ್ಸಲ್ಲಿ ಮತ್ತೆ ಅದನ್ನು ಮತ್ತೆ ಅವ್ರೇನು ಏನು ಹಾಕಿದ್ರಲ್ವ, ಮತ್ತೆ ಅವರಿಗೆ ಲೋಕಾಯುಕ್ತರಿಗೆ ಹೋಗಿ ಹಾಕಿದ್ದಾರೆ. ಮೂರುವರೆ ವರ್ಷ ಆಗಿದೆ.
ಹ್ಞೂ
ಜನಸಾಮಾನ್ಯರು ಗ್ರಾಮ ಪಂಚಾಯತ್ ಎದುರುಗಡೆ ಸ್ಟ್ರೈಕ್ ಮಾಡ್ತಾ ಇದ್ದಾರೆ.
ಹಾಂ,
ಈಗ ನಾವು ಜನರಿಗೆ ಏನು ಕೂಡ ಕೊಡೋಕ್ಕಾಗ್ತಾ ಇಲ್ಲ. ಯಾಕಂದ್ರೆ ಮೂರು ಮೂರುವರೆ ವರ್ಷಗಟ್ಟಲೆ
ಅಲ್ಲ ಈಗ ನಮ್ಮದು ಬಾಪ ಬಾಮ್ಮ ಅವ್ರು ಬಂದಿದ್ದಲ್ಲ ಅವ್ರಿಗೆ.
ಸರ್ ಅದಾದ್ಮೇಲೆ ನಮ್ಮದು ಮೀಟಿಂಗೇ ಆಗಿಲ್ಲ. ಮೀಟಿಂಗ್ ಆಗದೇ ಅವ್ರಿಗೆ ಹೆಂಗೆ ಮಾಡ್ಕೊಡೋಕ್ಕಾಗುತ್ತೆ?
ಅಲ್ಲ ಆಯ್ತು, ಈಗ ಪರವಾಗಿಲ್ಲ.
ಸಿಸ್ಟಮ್ ಇದು ಅಲ್ವಾ ಸರ್?
ಇಲ್ಲ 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 ಮೀಟಿಂಗ್ ಆದ್ಮೇಲೆ ನೀವು ಮಾಡಿಕೊಡಿ.
ಮತ್ತೆ
ಪಾಪ ಏನಾಗಿದೆ ಅಂದರೆ ನಾನು ಬರ್ತಾ ಇದ್ದೆ ನಾಲ್ಕು ತಿಂಗಳಾಯ್ತು. ಪ್ರತಿ ಮೀಟಿಂಗಲ್ಲೂ ಮಗ ಮತ್ತು ತಾಯಿ ಬರ್ತಾರೆ. ಅವ್ರ ಜಾಗದಲ್ಲಿ ನಾವು ಇದ್ಕೊಂಡು ನೋಡ್ಬೇಕಲ್ವಾ? ಅವ್ರದ್ದೇನೋ ತಪ್ಪಿದ್ರೆ ಮಾಡಲಿಲ್ಲ ಅಂದ್ರೆ ಅದಕ್ಕೆ ನಮ್ದೇನು ಇದಿಲ್ಲ. ಅವರು ಕಾನೂನು ಸಲಹೆನೂ ಪಡೆದಿದ್ದಾರೆ, ಎಲ್ಲ ಪಡೆದಿದ್ದಾರೆ. ಪ್ರತಿ ಮೀಟಿಂಗಲ್ಲೂ ಬಂದು ನಿಮ್ಮ ಹೆಸರು ಹೇಳಿ ಹೋಗ್ತಾರೆ ಪಿ ಡಿ ಒ. ನಾವು ಅಧ್ಯಕ್ಷರು ಮಾಡಕ್ಕೆ ಬಿಡಲ್ಲ, ಅಧ್ಯಕ್ಷರು ಮಾಡಕ್ಕೆ ಬಿಡಲ್ಲ.
ಸರ್, ಈಗ ಮತ್ತೊಂದು ಕೆಲಸ ಮಾಡಿ, ಅಧ್ಯಕ್ಷ ಮಾಡಕ್ಕೆ ಬಿಡಲ್ಲ ಅನ್ನೋ ಪ್ರಶ್ನೆ ತಪ್ಪಾಗುತ್ತೆ. ಯಾಕೆ ಅಂದರೆ ಸರ್, ಇಲ್ಲಿ ಏನು ಗೊತ್ತಾ ಸರ್, ಅವರು ನನ್ ಮತ್ತೊಂದು ಹೇಳ ಸರ್, ನಮ್ಮ ಇಡೀ ಬಾಡಿ ವ್ಯವಸ್ಥೆಯಲ್ಲಿ ಪಿ ಡಿ ಒನೇ ಬೇರೆ ಇದೆ.
ಕೇಳ್ರಿ, ಇವರೇ ನೋಡ್ರಿ.
ಮೈಂಡ್ ಆಪ್ಷನ್ ಈಗ ನಮ್ಮಲ್ಲಿದೆ ವ್ಯವಸ್ಥೆ
ನಾನು ಅದಕ್ಕೆ ಹೇಳಿದೆ, ನೀವು ನೀವು ಡಿನೋಟ್ ಮಾಡಿ ಮಾಡ್ಬೋದಲ್ಲಮ್ಮ, ಯಾಕೆ ಮಾಡಿಲ್ಲ ಅಂತ ನಾನು ಕೇಳಿದೆ ನಾನು.
ಮಾಡ್ಬೋದು ಸರ್. ಸರ್ ಸರ್ ಮತ್ತೊಂದು ಹೇಳ ಸರ್, ಅಧಿಕಾರಿಗಳಿಗೆ ಕಾನೂನು ಪ್ರಕಾರ ಮಾಡ್ಲಿಕ್ಕೆ ಅವಕಾಶ ಇದೆ, ಅವಕಾಶ ಇದೆ ಆಯ್ತಾ?
ಹಾಂ ಹಾಂ ಹಾಂ
ಅದಕ್ಕೆ ಯಾರಿಗೂ ನಾವೇನು ಅಡ್ಡಲ್ಲ ಇಲ್ಲ. ಮತ್ತೊಂದು ಏನು ಗೊತ್ತಾ ಸರ್, ನಮ್ಗೆ ನಮ್ಮಲ್ಲಿರ್ತಕ್ಕಂಥ ಗ್ರಾಮ ಪಂಚಾಯತಿ ಪಿ ಡಿ ಒ ಮೂವತ್ತೈದು ಗ್ರಾಮ ಪಂಚಾಯತಿಗೂ ಅಂತ ಪಿ ಡಿ ಒ ಅವಶ್ಯಕತೆ ಇಲ್ಲ ಅಂತ ನಮ್ಮ ಭಾವನೆ ಇದೆ. ಯಾಕೆಂದರೆ ನಮ್ಮಲ್ಲಿ ಬಂದ್ಬಿಟ್ಟು ನೀವು ಒಂದು ವ್ಯವಸ್ಥೆಗಳನ್ನು ತೆಗೆದು ನೋಡಿಬಿಟ್ರೆ, ಈ ಸಿ ಸಿ ಕ್ಯಾಮ್ರಾ ಫುಟೇಜ್ ತೆಗೆದು ನೋಡಿದರೆ ಮೈಂಡ್ ಅಪ್ಸೆಟ್ ಆದಂಥವ್ರನ್ನ ನಮ್ಮ ಗ್ರಾಮ ಪಂಚಾಯತಿ ಕೊಟ್ಟಿದ್ದಾರೆ ಅಂತ ನಮ್ಮ ಹತ್ರ ಇದೆ ಸರ್.
ಹಾಂ. ಈಗ ಅಧ್ಯಕ್ಷರೇ, ಈಗ ನಿಮಗೆ ಒಂದು ಒಳ್ಳೆ ಪುಣ್ಯ ಬರುತ್ತೆ.
ಹಾಂ
ಈ ತಾಯಿ ಮಗ ಬರ್ತಾ ಇಲ್ಲ ಇಷ್ಟು ದಿವಸ ಆಯ್ತು.
ಸರ್, ಈಗ
ತಡ್ರಿ ಒಂದು ನಿಮಿಷ, ಒಂದು ಒಂದು ನಿಮಿಷ ಕೇಳಿ. ಗ್ರಾಮ ಪಂಚಾಯತ್ ಅಧ್ಯಕ್ಷರ ಶ್ರೀ ಲಕ್ಷ್ಮೀನಾರಾಯಣರವರು ಗ್ರಾಮ ಪಂಚಾಯತ್ ಸಮಾಲೋಚನೆ ಮಾಡಲು ಅವಕಾಶ ಸಿಗಲಿಲ್ಲ ಅಂತ ಕೊಟ್ಟಿದ್ದಾರೆ. ನೆಕ್ಸ್ಟ್ ನೀವು ಮೀಟಿಂಗ್ ತಗೊಂಡಾಗ ನಿಮ್ಮ ವ್ಯಾಪ್ತಿಯೊಳಗೆ ಬರಂಗಿದ್ರೆ ಅವ್ರನ್ನ ಮಾಡ್ಕೊಡಿ, ಪುಣ್ಯ ಬರ್ತದೆ.
ಸರ್, ಈಗ ಈಗ ಅವ್ರು ಏನು ಈಗ ಏನು ತೊಗೊಂಡಿದಾರಲ್ಲ ಸರ್, ಈಗ ಇದೊಂದು ನೇರವಾಗಿ ನಮ್ಮದು ನಮ್ಮದು ಒಂದು ವಾಯ್ಸ್ ತಗೋಬಿಡಿ ಸರ್. ಎಲ್ಲ ಪಿ ಡಿ ಒಗಳು ಇಲ್ಲಿ ಇದ್ದಾರೆ, ಒಂದು ಸಾಮಾನ್ಯ ಸಾಮಾನ್ಯ ಸಭೆ ನಡೆಯುತ್ತೆ.
ಹ್ಞೂ ಕೂತ್ಕೊಳ್ಳಿ ಕೂತ್ಕೊಳ್ಳಿ
ಸಾಮಾನ್ಯ ಸಭೆಯಲ್ಲಿ ಸರ್, ಒಂದು ಸಾಮಾನ್ಯ ಸಭೆ ನಡೆಯುತ್ತೆ.
ಕೂತ್ಕೊಳ್ಳಿ ನೀವು ಕೂತ್ಕೊಳ್ಳಿ.
ಒಂದು ಸಾಮಾನ್ಯ ಸಭೆಯಲ್ಲಿ ಡಿಸೆಂಟ್ ನೋಟ್ ಬರೆಯೋದಾದ್ರೆ, ಸಭೆ ನಡೆದಾಗ ನಮ್ದು ಬೆಳಗ್ಗೆ ಹತ್ತುವರೆಯಿಂದ ಆರೂವರೆಗೆ ಕ್ಲೋಸ್ ಆಗಿರುತ್ತೆ ಸಾಮಾನ್ಯ ಸಭೆ.
ಅಮ್ಮ, ನೀವು ಕೂತ್ಕೊಳ್ಳಿ.
ಡಿಸೆಂಟ್ ನೋಟ್ ಬರೆಯೋದಾದ್ರೆ ನಮ್ಮ ಎದುರಿಗೆ ಸೆಕ್ಷನ್ ಹಾಕಿ ಬರಿಬೇಕು, ಈ ಕಾಲಮ್ನಲ್ಲಿ ಇವರಿಗೆ ಕೊಡ್ಲಿಕ್ಕೆ ಬರಲ್ಲ, ಕೊಡ್ಲಿಕ್ಕೆ ಬರುತ್ತೆ ಅಂತ ಅಲ್ವಾ? ನಮ್ಮ ಸಾಮಾನ್ಯ ಸಭೆ ಮುಗಿದ ಮೇಲೆ ಏಳು ಗಂಟೆಗೆ ಅವ್ರ ಚೇಂಬರಿಗೆ ಆ ಫೈಲ್ ತರಿಸ್ಕೊಂಡು ಡೀಸೆಂಟ್ ನೋಟ್ ಬರೆದು ಬಿಟ್ರೆ, ನಾವು ಜನಸಾಮಾನ್ಯರ ಮಧ್ಯೆ ಇರ್ತಕ್ಕಂಥವ್ರು, ಜನರು ನಮ್ಮನ್ನ ಆಯ್ಕೆ ಮಾಡಿ ಕಳಿಸಿರೋದು ಏನಕ್ಕೆ ಅಂದರೆ ಜನರಿಗೆ ಏನಾದ್ರು ಒಂದು ಒಳ್ಳೆ ಕೆಲಸ ಮಾಡಿಕೊಡ್ಲಿ ಅಂತ. ನಾವೆಲ್ಲದನ್ನೂ ಕಾನೂನು ಚೌಕಟ್ಟೆ ಮಾಡೋದಾದ್ರೆ ನಮ್ಗೆ ಮಾಡೋಕ್ಕಾಗಲ್ಲ. ಈಗ ಲೋಕಾಯುಕ್ತ ಕೋರ್ಟಲ್ಲಿ ಇದೆ, ಓಕೆ, ಇಲ್ಲ ಅಂತ ಹೇಳಲ್ಲ. ಇದೆ ಅಂತೇಳಿ ನಾವೇನಾದ್ರು ಎನ್ ಒ ಸಿ ಕೊಡಬಾರ್ದು ಅಂತ ಏನಾದ್ರು ಕಾನೂನು ಇದೆಯಾ ಸರ್?
ಯಾವುದು?
ಈಗ ಕಟ್ಟಡಗಳಿಗೆ ಕಾನೂನು ಪ್ರಕಾರ ಒಂದು ಕಟ್ಟಡ ಕಟ್ಟಿದಾಗ ಎನ್ ಒ ಸಿ ಕೊಡಬಾರ್ದು ಅಂತ ಏನಾದ್ರು ಇದೆಯಾ ಸರ್?
ಇಲ್ಲ, ಅದು ಬೇರೆ ಇಶ್ಯೂ. ನಂದು ಪ್ರಶ್ನೆ ಇದ್ರದಕ್ಕೆ ಸಂಬಂಧಪಟ್ಟಂಗೆ ಅಷ್ಟೇ ನಾನು ಕೇಳ್ತಿರೋದು.
ಸರ್ ಅಲ್ಲಲ್ಲ, ಅದು ಅದಕ್ಕೆ ಅದು ಅಲ್ಲಿಗೆ ಬರುತ್ತೆ. ಅಲ್ಲಲ್ಲ, ಅದು ಅಲ್ಲಿಗೆ ಬರುತ್ತೆ.
ಹಾಂ, ಹ್ಞೂ ಅಲ್ಲ, ಈಗ ಈಗ ನಮ್ಮದು ಸಿಂಪಲ್ ಇಷ್ಟೇ.
ಈಗ ನಾವು ಗ್ರಾಮ ಪಂಚಾಯತಿ P D O P D O ವಿರುದ್ಧವಾಗಿದ್ದೀವಿ ಅಂದರೆ ಓಕೆ
ಈಗ ನಾನು ಈಗ ಸ್ಪೆಸಿಫಿಕ್ ಆಗಿ ಇದು ಒಂದು ಪ್ರಕರಣದ ಬಗ್ಗೆ ಮಾತಾಡೋಣ ಅಂತ ಹೇಳಿ ಒಂದು ಒಂದು ಹಾಂ, ಈಗ ಅವರು ಲೀಗಲ್ ಒಪಿನಿಯನ್ನು ತೊಗೊಂಡಿದ್ದಾರಂತೆ.
ಸರ್, ಅವ್ರು ಅದನ್ನ ಅಲ್ಲೇ ಅದನ್ನ ಅದನ್ನ ಅದಕ್ಕೆ ತಂದೆಯಾರ ಸರ್. ಹೌದು
ಲೀಗಲ್ ಒಪಿನಿಯಲ್ಲೂ ಅದು ಅಪ್ರೂವಲ್ ಆಗಿದೆ ಅಂತೆ.
ಹೌದು
ಇ ಒನು ಮೇಲಾಧಿಕಾರಿಗಳು ಅವ್ರಿಗೆ ಕೊಡಿ ಅಂತಲೂ ಹೇಳಿದ್ದಾರೆ. ನಿಮ್ಮ ಸಾಮಾನ್ಯ ಸಭೆ ನಡೆದಾಗ ಇವರಿಗೆ ಕೊಡೋಕ್ಕೆ ನಿಮ್ದು ಏನಾರ ಅಬ್ಜೆಕ್ಷನ್ ಐತೆ? ಒಂದೇ ವರ್ಡ್ ಅಷ್ಟೇ.
ಸರ್, ನಾವು ಸರ್ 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 ಅಲ್ಲಲ್ಲ, ನೀವು ಹೇಳಿದ ಸತ್ಯ ಇದೆ ಮತ್ತು ಸರ್ ಸರ್ ಅಲ್ಲಲ್ಲ ಅಲ್ಲ ಅಲ್ಲಲ್ಲ ಅದಲ್ಲ, ಮತ್ತೊಂದು ಇರುತ್ತೆ, ಸ್ಥಳೀಯ ಆಡಳಿತ ಇರುತ್ತೆ.
ಡಿ ನೋಟ್ ಬರೆದ ಆಮೇಲೆ ಒಂದೇ ವರ್ಡ್ ಡಿ ನೋಟ್ ಹಾಂ ಕೊಡೋಕ್ಕಾಗತ್ತಾ ಅಥವಾ ಇಲ್ಲ? ಇಲ್ಲ ಅಂದ್ರೆ ಕಾನೂನು ಪ್ರಕಾರ ನೀವು ಹೋಗ್ಲಿ, ಅವ್ರು ಮಾಡ್ತಾರೆ, ತೊಂದರೆ ಇಲ್ಲ. ಹಾಂ,
ಸ್ಥಳೀಯ ಆಡಳಿತ ವ್ಯವಸ್ಥೆ ಕಾನೂನು ಸಲಹೆ ತಗೊಬರ್ರಿ ಅಂದಾಗ ಕಾನೂನು ಸಲಹೆ ತರ್ತಕ್ಕಂಥದ್ದು ಗ್ರಾಮ ಪಂಚಾಯತಿಯಿಂದಲೇ ಮಾಡಿರ್ತೀವಿ ಸರ್. ನಾವು ನಮ್ಮವರೇ ಲೀಗಲ್ ಒಪಿನಿಯನ್ ಕೊಟ್ಟಿದ್ರೆ ಲಾಯರ್ ಇರ್ತಾರೆ, ಅವ್ರು ಕೊಟ್ಟಿರ್ತಾರೆ.
ಹ್ಞೂ ಹ್ಞೂ
ಅದನ್ನ ನಾವು ಮತ್ತೊಂದು ಸಭೆಯಲ್ಲಿ ತಗೊಂಡು ಮಾಡ್ತೀವಿ.
ಹ್ಞೂ
ಆದ್ರೆ ಇವ್ರದ್ದು ಏನಾಗಿದೆ ಅಂದ್ರೆ ಸರ್, ನಮ್ದು ಸಾಮಾನ್ಯ ಸಭೆ ಆದಾಗ ಅವರು ಡಿ ನೋಟ್ ಬರ್ದಿದ್ರಲ್ಲ ಸರ್, ಡಿ ಸೆಟ್ ನೋಟ್ ಬರ್ದಿದ್ರು. ಯಾವಾಗ ಗ್ರಾಮ ಪಂಚಾಯತಿ ಪಿ ಡಿ ಒ ವರ್ಸಸ್ ಪಾಡಿ ವಿರುದ್ಧ ಸಮಸ್ಯೆ ಆದಾಗ ಅಷ್ಟು ಮೇಲೆ ನಾವು ಮೀಟಿಂಗ್ಗಳನ್ನೇ ಮಾಡಿಲ್ಲ.
ಹ್ಞೂ ಹ್ಞೂ
ಮೀಟಿಂಗ್ ಮಾಡ್ದೇನೆ ಇವ್ರಿಗೆ ಮಾಡ್ಕೊಡಕ್ ಬರಲ್ಲ ಸರ್. ಇರ್ತಕ್ಕಂಥ ವ್ಯವಸ್ಥೆ ಇಷ್ಟು.
ಹೌದು, ಬಂದು ತೊಂದರೆ ಕೊಡ್ತಿದ್ದಾರೆ ಅಂತ ನಿಮ್ಮ ವಾದ ಅಲ್ವಾ?
ಆದ್ರೆ
ಸೊ ಈಗ ನೀವು ಬ್ಯಾಂಕ್ ಬ್ಯಾಂಕ್ ಆಫೀಷಿಯಲ್ಸ್ ಹತ್ರ ಹೋಗ್ಬೇಕಿತ್ತು, ಈ ರೀತಿ ನಮಗೆ ತೊಂದರೆ ಕೊಡ್ತಿದ್ದಾರೆ.
ಅವರು ಏನು ಇದೇ ಮಾಡ್ತಾ ಇಲ್ಲ ಸರ್. ನಿಮ್ಮ ಇಡೀ ಮನೆನೂ ಪ್ಲೆಡ್ಜ್ ಮಾಡಿದ್ದೀರಿ, ಅದಕ್ಕೆ ಇಡೀ ಮನೆ
ನೀವು ದಾಖಲಾತಿ ನೀವು ಪ್ರೆಡ್ ಮಾಡೋಬೇಕಾದ್ರೆ ಕೊಟ್ಟಿರ್ತಾರಲ್ಲ, ನೋಡ್ಬೋದಲ್ಲ.
ಎಲ್ಲ ತೋರಿಸಿದ್ದೀನಿ ಸರ್, ಎಲ್ಲದೂ ಕೊಟ್ಟಿದ್ದೀನಿ.
ಅಲ್ಲಮ್ಮ, ನೀವೇ ಖುದ್ದಾಗಿ ನೋಡ್ಬೋದಲ್ಲ, ಅದ್ರೊಳಗೆ ಬರ್ದಿರ್ತಾರಲ್ಲ ನೀವು ದಾಖಲಾತಿ ಏನು ಕೊಟ್ಟಿದ್ದೀರ ಅಂತ ಹೇಳಿ.
ಅವ್ರು ಮತ್ತೇನು ಡೀಟೇಲ್ಸ್ ಕೇಳಿದ್ರೂ ಕೊಡ್ತಾ ಇಲ್ಲ ಸರ್ ಬ್ಯಾಂಕಲ್ಲಿ.
ಸರಿ ಅಮ್ಮ, ಆಯಿತು, ಆಗ್ಬೋದು. ಈಗ ಇದಕ್ಕೆ ಸಂಬಂಧಪಟ್ಟಂಗೆ ನೀವು ಆ ಪಕ್ಕದ ಜಾಗದಲ್ಲಿ ಇರೋದನ್ನು ಅವರು ನಿಮಗೆ ತೊಂದರೆ ಕೊಡ್ತಾ ಇದ್ದಾರೆ ಅಂತ ನಿಮ್ಮ ವಾದ.
ಹೌದು, ಯಾಕಂದರೆ ಅವ್ರ ಜಾಗದಲ್ಲೇ ಓಡಾಡಬೇಕು ಸರ್ ನಾವು.
ನಿಮ್ಗೆ ಓಡಾಡೋಕ್ಕೂ ಬಿಡ್ತಿಲ್ಲ, ವಿದ್ಯುತ್ ಸಂಪರ್ಕ ಕಟ್ ಮಾಡ್ತಾರೆ, ಮತ್ತು ನಿಮಗೆ ಬೇರೆ ಬೇರೆ ರೀತಿ ಸಮಸ್ಯೆ ಕೊಡ್ತಾ ಇದ್ದಾರೆ ಅಂತ.
ಬಿಡ್ತಾ ಇಲ್ಲ. ಹೌದು, ನೀರು ನೀರು ಕೊಡ್ತಾ ಇಲ್ಲ. ಹೌದು.
ತಹಶೀಲ್ದಾರ್ ಸಾಹೇಬ್ ಸ್ವಲ್ಪ ನೋಡಿ ಸರ್, ನೀವೇ ಅಟೆಂಡ್ ಮಾಡಿ ಅವ್ರು ಕೇಳಿ ನೋಡಪ್ಪ. ಈಗ ನೀವು ಆ ಬ್ಯಾಂಕ್ ಯಾವ ಬ್ಯಾಂಕ್ ಅಮ್ಮದು?
ಕೆನರಾ ಬ್ಯಾಂಕ್.
ಕೆನರಾ ಬ್ಯಾಂಕ್. ಕೆನರಾ ಬ್ಯಾಂಕಿಗೆ ಒಂದು ಸಲ ಅವ್ರು ಯಾರು ಕೆನರಾ ಬ್ಯಾಂಕ್ನವ್ರು ಇದ್ದರೆ ಅವ್ರು ಕರೆಸ್ಕೊಳ್ಳಿ ಸರ್. ನೀವೇ ನೋಡಿ, ಇದೊಂದು ಭಾಳ ಪಾಪ ಒಳ್ಳೆ ಇಂಥವ್ರಿಗೆ ನ್ಯಾಯ ಕೊಡಿಸಿದ್ರೆ ಸ್ವಲ್ಪ ದೇವ್ರು ಒಳ್ಳೇದು ಮಾಡ್ತಾನೆ. ಅವ್ರು ಏನು ಇದು ಮಾಡಿದ್ದಾರೆ ಅಂತ ತಿಳ್ಕೊಳ್ರಿ ಫಸ್ಟು. ತರ್ಟಿ ಫಾರ್ಟಿ ಅಂದ್ರೆ ನೋಡಮ್ಮ, ಈಗ ಅಲ್ಲಿ ಬ್ಯಾಂಕ್ ಪ್ರೊಸೀಜರ್ ಹಾಕ್ಬಿಟ್ಟು ಬ್ಯಾಂಕಿಂದ ಇದು ಮಾಡಿದರೆ ನಾವು ಕಾನೂನಾತ್ಮಕವಾಗಿರೋದ್ರಲ್ಲಿ ನಾವು ಹಸ್ತಕ್ಷೇಪ ಮಾಡೋಕ್ಕೆ ಬರಲ್ಲ. ಆದಾಗ್ಯೂ ಒಂದು ಮಾನವೀಯತೆ ದೃಷ್ಟಿಯಿಂದ ನಮ್ಮ ಕೈಲಿ ಏನು ಸಾಧ್ಯನೋ ಅದು ಮಾಡೋಕ್ಕೆ ರೆಡಿ ಇದ್ದೀವಿ. ಸೊ ಇದರ ನೆಕ್ಸ್ಟ್ ಮೀಟಿಂಗಿಗೆ ಅವ್ರಿಗೂ ಒಂದು ಲೆಟ್ರ್ ಹಾಕಿ, ಕೆನರಾ ಬ್ಯಾಂಕ್ ಮ್ಯಾನೇಜರ್ಗೂ ಬರೋಕ್ಕೆ ಹೇಳಿ, ಅವರು ಈ ಮೀಟಿಂಗಿಗೆ ಬರ್ರಿ ಇಂಥವ್ರು ಅರ್ಜಿ ಕೊಟ್ಟಿರ್ತಾರೆ ಅದಕ್ಕೆ ವಿಚಾರಣೆಗೆ ಅಂತೇಳಿ ಅವ್ರನ್ನ ಕರ್ಸ್ಕೊಂಡು ಮಾತಾಡೋಣ ಅವ್ರು.
ಸಮಸ್ಯೆನೇ ಬಗೆಹರಿಯುತ್ತೆ ಅಂತ ಹೇಳೋಗಿದ್ರು. ಆದ್ರೆ ಇವ್ರು ಏನ್ ಮಾಡಿದ್ರು ಅಂತ ಹೇಳಿದ್ರೆ, ಚಾನಲ್ ಕಟ್ಟಿದ್ವಲ್ಲ ಸರ್, ಅದನ್ನ ಅದನ್ನೇ ಒಡೆಸಿ ಹೋಗಿದ್ರು. ನಮ್ಮ ಅಥವಾ ಸಾಮಗ್ರಿಗಳನ್ನ ತೆಗಿಯಕ್ಕೆ.
ಇವ್ರು ಬಂದಿದ್ರಾ ಸರ್? ಇದು
ಹಾ, ಸಾಹೇಬ್ರು ಬಂದಿದ್ರು. ಹಾ, ಹೌದು ಸರ್.
ಎಲ್ಲಿ ಯಾವುದು?
ಚಿಕ್ಕುಳಿ ಸರ್. ನೋಡಿ ಸರ್, ಅವ್ರು ಸಾಹೇಬ್ರು ಏನ್ ಹೇಳಿದ್ರು ಅಂತ ಹೇಳಿದ್ರೆ, ಈ ಅಡ್ಡ ಏನ್ ಹಾಕಿದ್ರೆ ಸರ್ ಬೇಲಿ, ಇದು ನಮ್ಮ ಪಕ್ಕದ ಮನೆಯವರು ಅಡ್ಡ ಹಾಕಿರೋದು ಚಾನಲ್ಗೆ.
ಏನು ಬೇಲಿ
ಹಾ, ಬೇಲಿ ಕೆಳಗಡೆ ಮಣ್ಣು ಹಾಕಿದಾರೆ ಸರ್. ಇದು ಇದೇ ಚಾನಲ್ಗೆ ಅಡ್ಡ ಹಾಕಿರೋದು, ಈ ಮುಂದ್ಗಡೆ ಚಾನಲ್ ಹೋಗುತ್ತೆ.
ಹ್ಞೂ
ಸಾಹೇಬ್ರು ಏನ್ ಹೇಳಿದ್ರು ಅಂತ ಹೇಳಿದ್ರೆ, ಈ ಚಾನಲ್ ಮಣ್ಣು ಹಾಕಿದಾರಲ್ಲ ಅದೊಂದು ತೆಗೆದ್ಬಿಟ್ರೆ ಇವ್ರು ಕಾಂಪೌಂಡ್ ಕಟ್ಟ ನೆಸೆಸಿಟಿನೂ ಬರಲ್ಲ, ಮುಂದುವರ್ಸುತ್ತೆ ಅಂತ ಹೇಳಿದ್ರೆ.
ಅದನ್ನು ತೆಗೆದು
ಅವ್ರೇನ್ ಮಾಡಿದ್ರು ಅಂತ ಹೇಳಿದ್ರೆ, ಆಲ್ರೆಡಿ ಉದ್ಯೋಗ ಖಾತ್ರಿ ಕೆಲಸ ಆಗಿದೆ ಸರ್, ಎರಡ್ ಸಲ ಕೆಲಸ ಆಗಿದೆ.
ಅಂದರೆ ಈ ಒಟ್ಟು ಈ ಮಣ್ಣನ್ನು ಒಡೆಸೋದ್ರ ಬದಲು ಅವ್ರು ಏನು ಮಾಡಿದ್ರು, ನಿಮ್ಮ ಕಾಂಪೌಂಡನ್ನು, ಹಾಂ, ಇದು ನಿಮ್ದ ಕಾಂಪೌಂಡು, ಇದು ನಿಮ್ದ ಕಾಂಪೌಂಡು, ಹಾಂ,
ಹಾ, ಅವ್ರೇನ್ ಮಾಡಿದ್ರು, ನಮ್ಮ ಕಾಂಪೌಂಡ್ನೇ ತೆಗ್ಸಿ, ಹಾ, ಅಂದ್ರೆ ನಾವು ಕಟ್ಟಕ್ ಹೊರಟಿದ್ವಲ್ಲ ಸರ್, ಅದನ್ನ ಬೇಲಿ ನಮ್ದಲ್ಲ, ಬೇಲಿ ಪಕ್ಕದ ಮನೆಯವ್ರದ್ದು. ಕಾಂಪೌಂಡಿನ ಫೋಟೋಸ್ ನಿಮ್ಗೆ ಹಾಕಿದ್ದೀನಿ ನೋಡಿ. ಕಟ್ಟಾಕಿದ್ವಿ, ಕಟ್ತಾ ಇದ್ವಿ ಸರ್, ನಿಲ್ಸು ಅಂತ ಹೇಳಿದ್ರೆ ನಾವು ನಿಲ್ಸಿದ್ವಿ. ಬಟ್ ಅವ್ರು ಏನ್ ಮಾಡಿದ್ರು ಅಂತ ಹೇಳಿದ್ರೆ, ಆ ಸಾಮಗ್ರಿಗಳನ್ನೆಲ್ಲ ಒಡೆದು, ಹಿಟ್ಯಾಚಿ ಯೂಸ್ ಮಾಡ್ಕೊಂಡು ಎಲ್ಲ ಒಡೆದು ನಮ್ಮ ಸಾಮಗ್ರಿಗಳೆಲ್ಲ ಹಾಳು ಮಾಡಿದ್ರು. ಇವ್ರೇನು ಇದನ್ನೆಲ್ಲ ಹಾಳು ಮಾಡಿ ಅಂತ
ಅದೇ ಚಾನಲ್ಗೆ ಇವರು ಕಾಂಪೌಂಡ್ ಕಟ್ತಾ ಹೋದ್ರು. ಅದೇ ಫೌಂಡೇಶನ್.
ಚಾನಲಿಗೆ
ಚಾನಲ್ ಪಕ್ಕದಲ್ಲಿ ಸರ್ ಅದು ಚಾನಲ್.
ನೋ ಸರ್, ಚಾನಲ್ಲೇ
ಹಾ, ಹೇಳಿ ಸರ್.
ಅವ್ರು ಈಗ ನೀ ಹೇಳಿದ್ರಲ್ಲ, ಅವ್ರು ಹೇಳ್ಬೇಕಲ್ಲ.
ಅಡ್ಡಿಲ್ಲ.
ಚಾನಲ್ಗೆ ಕಟ್ಟಿದ್ರು ಸರ್. ಸಾಹೇಬರು ಕೂಡ ಬಂದಿದ್ರು, ತಹಸೀಲ್ದಾರ್ ಎಲ್ಲ ಸರ್ ಬಂದಿದ್ರು. ಚಾನಲನ್ನು ಮೂಲ ಚಾನಲ್ ಹೇಗಿದೆ ಅದನ್ನು ಬಿಡಬೇಕು, ಪಕ್ಕದಲ್ಲಿ ಇವ್ರು ಎಲ್ಲರೂ ಕಟ್ಕೋಬೋದು ಅವ್ರ ಜಾಗದಲ್ಲಿ ಅಂತ ತೀರ್ಮಾನ ಆಗಿತ್ತು.
ಅದು ಕ್ಲಿಯರ್ ಇದೆ. ನೀವು ಚಾನಲನ್ನು ಸರ್ಕಾರಿ ಆಸ್ತಿನ ಮತ್ತೆ ಕಬಳಿಸಕ್ಕೆ ಹೋದರೆ ಅವ್ರು ಒಪ್ಪಲ್ಲ.
ಈಗ ಪ್ರೆಸೆಂಟ್ ಕೂಡ
ಅಲ್ಲ, ಕಬ್ಲಿಸಲ್ಲ ಸರ್, ಪಕ್ಕದಲ್ಲೇ ಮಾಡಿದ್ರು. ಸಾಹೇಬ್ರು ಏನ್ ಹೇಳಿದಂತ, ದಂಡೆ ಓಡಿಸಿ ಸರಿ ಆಗುತ್ತೆ ಅಂತ ಹೇಳಿದ್ರು. ನಾವೇನ್ ಮಾಡಿದ್ವಿ, ಆ ಥರ ತಪ್ಪಬೇಕಲ್ಲ ಸರ್, ತಂದು ಹಾಕಿದೀವಿ ಲಾಟ್ನ. ಅವ್ರೊಂದ್ ಎರಡ್ ಮೂರು ಸರ್ ಟೈಮ್ ಕೊಡಿ ಅಂತ ಹೇಳಿ ಟೈಮ್ ಆಗಿದೆ ಸರ್. ಒಂದೇ ದಿವಸ ಹೆಂಗಾಗಿದೆ ಅಪ್ಪ ಅಲ್ಲಿ ಜಂಬಿಟ್ಟಿಗೆಗಳು ಮರಳು ತಂದು ಸ್ಟಾಕ್ ಮಾಡಿರೋದು ಎಲ್ಲ ಪಕ್ಕದ ಹಿಟ್ಯಾಚಿ.
ನಿಮ್ದು ಏನು ಹಾನಿ ಆಗಿದೆ ಅದರಲ್ಲಿ? ಹಾಂ, ಮತ್ತು ನೀವು ಅವ್ರಿಗೊಂದು ಸ್ವಲ್ಪ ನೋಟಿಸ್ ಕೊಟ್ಟು ಟೈಮ್
ನೋ
ನೋಟಿಸ್
ಕೊಡ್ಬೇಕಿತ್ತಲ್ಲ ಸರ್.
ಆವತ್ತಿನ ದಿನನೇ ಆಗಿತ್ತು.
ಏನೂ ಕೊಟ್ಟಿಲ್ಲ ಸರ್.
ನೀವು ತಕ್ಕೊಳ್ಳಿ ಅಂತಂದರೆ ನಾವು ತೆಕ್ಕೊಳ್ಳಲ್ಲ, ನೀವು ತೆಗೀರಿ ಅಂತಲೇ ಅವರು ಹೇಳಿದ್ರು.
ನಿಮ್ಮ ಹತ್ರ
ಇಲ್ಲ ಸರ್, ಅದಂಗೆ ಹೇಳ್ಬೋದು.
ಹಾಂ, ಇದೆ ಸರ್, ಇದೆ.
ವಿಡಿಯೋ ಏನಾರು ಇದೆಯಾ? ಇವ್ರು ಹೇಳಿದ್ದು ಕೊಡಿ ಸರ್.
ಹಾಂ, ಹೇಳಿದ್ದಿದೆ. ಆ ಆಫೀಸಲ್ಲೇ ಇದೆ ಸರ್, ಕೆನರಾ ಬ್ಯಾಂಕ್.
ಹೌದಾ, ಇದೆಯಾ ನಿಮ್ಮ ಹತ್ರ?
ಹಾಂ, ಇದೆ ಇದೆ ಸರ್.
ಮತ್ತು ನೀವೇ ಹೇಳಿದ್ರಂತ.
ಇಲ್ಲ ಸರ್, ಹಂಗಲ್ಲ, ನಾವ್ ಹೇಳಿದಂತ ಹೇಳಿದ್ರೆ
ಅವರು ತಂದೆಯವರು ಇದ್ದಾರೆ ಸರ್, ಅವರು ಅವ್ರ ತಂದೆಯವರು
ಹಾಂ, ತಡಿಯಪ್ಪ, ಹಾಗೆಲ್ಲ
ನಾನಿರ್ಲಿಲ್ಲ, ಹಾಂ, ಅಡ್ಡಿಲ್ಲ.
ಎಲ್ಲರೂ ಇದ್ದರು ಸರ್.
ಮಾಡಬಾರ್ದು.
ಅಲ್ಲಿ ಏನಾಗಿದೆ ಗೊತ್ತಾ ಸರ್, ಇವರು ಅಮ್ಮಂಗೆ ಹುಷಾರಿರಲಿಲ್ಲ. ಒಂದು ಆಲ್ಮೋಸ್ಟ್ ತ್ರೀ ಫೋರ್ ಡೇಸಿಂದ ಪ್ರೋಸೆಸ್ ನಡೀತಾ ಇತ್ತು.